ವೀಕ್ಷಕರೇ, ಹಣ ಮತ್ತು ಅವಕಾಶ, ಅದೃಷ್ಟ ಪ್ರಪಂಚದಲ್ಲಿ ಈ ಮೂರಷ್ಟು ವಿಚಿತ್ರವಾದವು ಬೇರೆ ಯಾವುದೂ ಇಲ್ಲ. ನಾನು ಈಗ ಹೇಳುತ್ತಿರುವುದು ಕನ್ನಡದ ಬಹುಬೇಡಿಕೆ ನಟ ಸುದೀಪ್ ಬಗ್ಗೆ. ಎಲ್ಲವನ್ನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಕನ್ನಡದಲ್ಲಿ ಸಾಕಷ್ಟು ನಾಯಕ ನಟರಿದ್ದಾರೆ. ಆದರೆ ಈಗಿರುವ ನಾಯಕ ನಟರಲ್ಲಿ ಅತಿ ಹೆಚ್ಚು ಶ್ರೀಮಂತ ನಟ ಯಾರು ಅಂದರೆ ಕಿಚ್ಚ ಸುದೀಪ್ ಅವರು. ಬೆಂಗಳೂರಿನ ಪ್ರತಿಷ್ಠಿತ ನಗರಗಳಾದ ಕೋರಮಂಗಲ, ಜೆಪಿ ನಗರ ಮತ್ತು ಬಸವನಗುಡಿಯಲ್ಲಿ ಲೆಕ್ಕವಿಲ್ಲದಷ್ಟು ಇವರದ್ದೇ ಆದ ಕಾಂಪ್ಲೆಕ್ಸ್ಗಳು, ಹೋಟೆಲ್ಗಳು, ಬಾರ್ಗಳು ಇವರ ಹೆಸರಲ್ಲಿವೆ. ಇದೆಲ್ಲದರ ಜೊತೆಗೆ ಸಾಕಷ್ಟು ಹಣ ಮತ್ತು ಆಸ್ತಿ ಸುದೀಪ್ ಹೆಸರಿನಲ್ಲಿ ಇದೆ. ಕೆಲವು ವರ್ಷಗಳ ಹಿಂದೆ ಇನ್ಕಮ್ ಟ್ಯಾಕ್ಸ್ ರೈಡ್ ಕೂಡ ಈ ನಟನ ಮೇಲೆ ಆಗಿತ್ತು. ಈಗ ಇಷ್ಟೆಲ್ಲ ಆಸ್ತಿಗೆ ಒಡೆಯನಾಗಿರುವ ಸುದೀಪ್ ಹಿಂದೇನೂ ಹೀಗೆ ಇದ್ರಾ ಅಂದ್ರೆ ಇಲ್ಲ. ಅದು 1997ನೇ ಇಸವಿಯಲ್ಲಿ ತಾಯವ್ವ ಸಿನಿಮಾದ ಮೂಲಕ ಸುದೀಪ್ ಚಿತ್ರರಂಗಕ್ಕೆ ಪಾದಾರ್ಪಣೆಯನ್ನ ಮಾಡ್ತಾರೆ. ಸುದೀಪ್ ತಂದೆ ಸಂಜೀವ್ ಅವರಿಗೆ ಮಗ ಚಿತ್ರರಂಗಕ್ಕೆ ಬರುವುದು ಇಷ್ಟ ಇರಲಿಲ್ಲ. ಕಾರಣ, ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿರುವಂತಹ ಅನೇಕ ನಟರು ಸಂಜೀವ್ ಅವರ ಹೋಟೆಲ್ಗೆ ಬರ್ತಿದ್ರು. ಅವರ ಜೀವನವನ್ನ ಕಣ್ಣಾರೆ ನೋಡ್ತಿದ್ದಂತಹ ಸಂಜೀವ್ ಅವರಿಗೆ ಚಿತ್ರರಂಗದ ಬದುಕು ಕಷ್ಟ ಎಂಬ ಸತ್ಯ ಗೊತ್ತಿತ್ತು. ಆದರೂ ಅಪ್ಪನ ಮಾತನ್ನ ಕೇಳೋ ತಾಳ್ಮೆ ಸುದೀಪ್ಗೆ ಇರಲಿಲ್ಲ. ಇದರಿಂದ ಮಗನ ಹಠಕ್ಕೆ ಶರಣಾದಂತಹ ಸಂಜೀವ್ ಅವರು ಅವರ ಕಾಂಟ್ಯಾಕ್ಟ್ಗಳನ್ನು ಬಳಸಿಕೊಂಡು ಸುದೀಪ್ಗೆ ತಾಯವ್ವ ಎನ್ನುವ ಸಿನಿಮಾದಲ್ಲಿ ಪಾತ್ರವನ್ನ ಕೊಡಿಸ್ತಾರೆ. ಸುದೀಪ್ ತಾಯವ್ವ ಸಿನಿಮಾದ ಮೂಲಕ ನಾಯಕ ನಟನಾಗಿ ಸಿನಿಮಾ ರಂಗಕ್ಕೆ ಪರಿಚಿತರಾದರು. ಸುದೀಪ್ಗೆ ಈ ಸಿನಿಮಾದ ಮೇಲೆ ತುಂಬ ನಿರೀಕ್ಷೆ ಇತ್ತು. ಆದರೆ ಈ ಸಿನಿಮಾ ತೆರೆ ಕಂಡ ನಂತರ ಈ ಸಿನಿಮಾ ಸೋತು ಹೋಯಿತು. ಇದರಿಂದ ಸುದೀಪ್ನನ್ನ ಯಾರೂ ಕೂಡ ಗುರುತು ಕೂಡ ಹಿಡಿಲಿಲ್ಲ. ಇದರಿಂದ ಸುದೀಪ್ಗೆ 2 ವರ್ಷಗಳವರೆಗೆ ಯಾವ ಅವಕಾಶವೂ ಸಿಗಲಿಲ್ಲ. ನಂತರ 1999ರಲ್ಲಿ ಸುದೀಪ್ ಅವರು ಪ್ರತ್ಯರ್ಥ ಎಂಬ ಸಿನಿಮಾದಲ್ಲಿ ಒಂದು ಸಣ್ಣ ಪಾತ್ರದಲ್ಲಿ ನಟಿಸಿರುತ್ತಾರೆ. ಈ ಪ್ರತ್ಯರ್ಥ ಸಿನಿಮಾದ ಮೂಲಕವೇ ಸುದೀಪ್ಗೆ ಸುನಿಲ್ ಕುಮಾರ್ ದೇಸಾಯಿ ಎಂಬ ಪ್ರತಿಭಾವಂತ ನಿರ್ದೇಶಕನ ಪರಿಚಯ ಆಗುತ್ತೆ. ಅಷ್ಟು ಹೊತ್ತಿಗಾಗಲೇ ಸುದೀಪ್ ತಂದೆ ಸಂಜೀವ್ ಅವರು ತಾವೇ ಒಂದು ಸಿನಿಮಾ ನಿರ್ಮಾಣ ಸಂಸ್ಥೆಯನ್ನ ಆರಂಭಿಸಿ ಸಿನಿಮಾ ನಿರ್ದೇಶಕರಾಗಿ ಸುನಿಲ್ ಕುಮಾರ್ ದೇಸಾಯಿಯನ್ನ ಮತ್ತು ನಾಯಕ ನಟನಾಗಿ ಸುದೀಪ್ ಅನ್ನ ಮಾಡಿಕೊಂಡು ಒಂದು ಸಿನಿಮಾವನ್ನ ಆರಂಭ ಮಾಡ್ತಾರೆ. ಆ ಸಿನಿಮಾದ ಹೆಸರೇ ಸ್ಪರ್ಶ. ಈ ಸಿನಿಮಾ ತೆರೆ ಕಂಡ ನಂತರ ಒಳ್ಳೆಯ ಪ್ರತಿಕ್ರಿಯೆ ಕೂಡ ವ್ಯಕ್ತವಾಗುತ್ತೆ. ಆದರೆ ಇನ್ನೇನು ಸಿನಿಮಾ ಮಂದಿರಕ್ಕೆ ಅತಿ ಹೆಚ್ಚು ಜನ ಬರಬೇಕು, ಕಲೆಕ್ಷನ್ ಆಗಬೇಕು ಅನ್ನುವಷ್ಟರಲ್ಲಿ ಡಾಕ್ಟರ್ ರಾಜ್ಕುಮಾರನ್ನ ವೀರಪ್ಪನ್ ಅಪಹರಣ ಮಾಡಿರುತ್ತಾನೆ. ಇದರಿಂದ ಇಡೀ ಕರ್ನಾಟಕವೇ ಹೊತ್ತಿ ಉರಿಯುತ್ತಿರುತ್ತದೆ. ಇದರಿಂದ ತಾತ್ಕಾಲಿಕವಾಗಿ ಚಿತ್ರಮಂದಿರವನ್ನ ಮುಚ್ಚಿಬಿಡ್ತಾರೆ.
ಅಲ್ಲಿಗೆ ಸ್ಪರ್ಶ ಸಿನಿಮಾದ ಕತೆ ಕೂಡ ಮುಗಿದು ಹೋಗುತ್ತದೆ. ಇದರಿಂದ ಸುದೀಪ್ ತಲೆ ಮೇಲೆ 2 ಕೋಟಿ ಸಾಲದ ಹೊರೆ ಬೀಳುತ್ತದೆ. ಈ ಸಾಲವನ್ನು ತೀರಿಸಲು ಮುಂದಿನ 6 ವರ್ಷಗಳ ನಂತರ ಸುದೀಪ್ ಕಷ್ಟ ಬೀಳಬೇಕಾಗುತ್ತದೆ. ಇದೆಲ್ಲ ಆದ ಮೇಲೆ ಸುದೀಪ್ ನಟಿಸಿದ ಸಿನಿಮಾವೇ ಹುಚ್ಚ ಸಿನಿಮಾ. ಈ ಹುಚ್ಚ ಸಿನಿಮಾ ತಮಿಳಿನ ಸೇತು ಸಿನಿಮಾದ ರೀಮೇಕ್. ಈ ಸಿನಿಮಾದಲ್ಲಿ ವಿಕ್ರಾಂತ್ ಅದ್ಭುತವಾಗಿ ನಟನೆ ಮಾಡಿರುತ್ತಾರೆ. ಸುದೀಪ್ ಈ ಸಿನಿಮಾದಲ್ಲಿ ನಟಿಸಲು ಆರಂಭ ಮಾಡ್ತಾರೆ. ಈ ಸಿನಿಮಾದ ನಿರ್ದೇಶಕ ಓಂ ಪ್ರಕಾಶ್ ರಾವ್, ನಿರ್ಮಾಪಕ ರೆಹಮಾನ್. ಈ ಸಿನಿಮಾ ತೆರೆ ಕಂಡ ನಂತರ ದೊಡ್ಡ ಮಟ್ಟದಲ್ಲಿ ಯಶಸ್ವಿಯಾಗುತ್ತೆ. ಹಾಗೆ ಸುದೀಪ್ಗೆ ಒಳ್ಳೆಯ ಹೆಸರನ್ನ ತಂದುಕೊಡುತ್ತೆ. ಸುದೀಪ್ ಬಗೆಗಿನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ.